ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to VS Lakshmi ವ್ಲಾಗ್ಸ್ಗೆ. ತುಂಬ ಖುಷಿ ಆಯಿತು, ಎಲ್ಲರೂ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ. ಇದೇ ಥರ ನೋಡಿ ಸಪೋರ್ಟ್ ಮಾಡಿ, ಇನ್ನೂ ತುಂಬ ವ್ಯೂಸ್ ಬರಬೇಕು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ, ಎಲ್ಲ ಲೈಕ್ ಕೊಡಿ ನಾನು ಮಾಡೋ ಹೊಸ ರೆಸಿಪಿಗೆ. ಇವತ್ತು ಹೊಸ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲರೂ ತಿನ್ಬೋದು ಇಷ್ಟಪಟ್ಟು. bisibelebath ಮಾಡ್ತಾಯಿದ್ದೀನಿ. Broken wheat bisibelebath ಇದು. ಎಲ್ಲ ರೈಸಲ್ಲಿ ಮಾಡೋದು. ಇವತ್ತು ನಾನು ಹೊಸ್ದಾಗಿ ಬ್ರೋಕನ್ ವೀಟಲ್ಲಿ ಮಾಡ್ತಾಯಿದ್ದೀನಿ. ಇದು ಡಯಟ್ ಕಾನ್ಷಿಯಸ್ಗೂ ಆಗುತ್ತೆ, ಮತ್ತು ಡಯಾಬಿಟಿಕ್ ಇರೋರು ಆರಾಮಾಗಿ ತಿನ್ಬೋದು. ಯಾಕಂದರೆ ತುಂಬ ತರಕಾರಿ ಎಲ್ಲ ಸೇರಿಸಿ, ಬೇಳೆ ತರಕಾರಿ ಮತ್ತು ವೀಟು ಎಲ್ಲ ಸೇರಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಅಕ್ಕಿ ಹಾಕಿ ಮಾಡೋದ್ರಿಂದ ಯಾವ ಥರ ಟೇಸ್ಟ್ ಬರುತ್ತೋ ಅದೇ ಥರನೇ ರುಚಿ ಬರುತ್ತೆ. ಇದೂ ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ತಿನ್ಬೋದು. ಡಯಟ್ ಮಾಡೋರಂತಲ್ಲ, ಎಲ್ಲರೂ ತಿನ್ಬೋದು ಇದನ್ನ. ನಾನು ಬನ್ನಿ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಸಿಂಪಲಾಗಿ ಮಾಡ್ಕೋಬೋದು. ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ತುಂಬ ರುಚಿಯಾಗುತ್ತೆ ಮಾಡಿದ್ರೆ, ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ನಾವು ತಿಂದಿದ್ದೀವಿ, ಮಾಡಿದ್ದೀವಿ ಆಲ್ರೆಡಿ, ಇದನ್ನ ಮಾಡಿ ತಿಂದಿದ್ದೀವಿ. ಅದಕ್ಕೆ ನಾನು ನಿಮಗೆ ಮಾಡಿ ತೋರಿಸೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಕೊಡಿ, ತುಂಬ ವ್ಯೂಸ್ ಬರಲಿ ಅಂತ ನಾನು ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಬೇಳೆ ಬಾತ್ಗೆ ಏನು ಹಾಕೋಬೇಕಂತ ಫಸ್ಟ್ ಹೇಳ್ತೀನಿ. ಇದು 1 ಕಪ್ಪು ಬ್ರೋಕನ್ ವೀಟ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಒಂದು ವಿಷಲ್ ಬರಬೇಕು. ಬೇಳೆನೂ ಬ್ರೋಕನ್ ವೀಟ್ನ ಎರಡನ್ನೂ ತೊಳ್ಕೊಳ್ತೀನಿ. ಇವಾಗ ಚೆನ್ನಾಗಿ ತೊಳ್ಕೊಂಡು ಒಂದು ವಿಷಲ್ ಬರ್ಸ್ಕೊಳ್ಳೋಣ. ತೊಳ್ಕೊಂಡು ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಈ ಕುಕ್ಕರ್ಗೆ 1 ಸ್ಪೂನ್ ಅರಿಶಿನ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನ್. ಇದಕ್ಕೊಂದು 4 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ 1 ಕಪ್ಪು ವೀಟ್ ತೊಗೊಂಡಿರೋದಕ್ಕೆ ಅರ್ಧ ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಇದಕ್ಕೊಂದು 5 ಗ್ಲಾಸ್ ನೀರು ಹಾಕಿದ್ದೀನಿ. ಇನ್ನೂ 1 ಗ್ಲಾಸ್ ಎಕ್ಸ್ಟ್ರಾ ಹಾಕ್ಕೊಂಡ್ರೂ ನಡೆಯುತ್ತೆ, ಯಾಕಂದರೆ ತೆಳುಗೆ ಇರಬೇಕು. ಕುಕ್ಕರ್ ಮುಚ್ಚಳ ಹಾಕಿ ಗ್ಯಾಸ್ ಆನ್ ಮಾಡೋಣ. ಒಂದು ವಿಷಲ್ ಬಂದರೆ ಸಾಕು. ವಿಷಲ್ ಹಾಕಿರ್ತೀನಿ. ಈಗ ಇದು ಒಂದು ವಿಷಲ್ ಬರಲಿ, ಇದಾಗುತ್ತೆ. ಅಷ್ಟೊತ್ತಿಗೆ ನಾವು ಮಸಾಲೆ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಬೇಳೆ ಬಾತ್ಗೆ ಏನೇನು ಬೇಕು ಅಂತ ಹೇಳ್ತೀನಿ.
ಒಂದು 3 ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು 3 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಇದೊಂದು 5 ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ ನಾನು. ನೀವು ಎಷ್ಟು ಬೇಕೋ, ನೀವು ಎಷ್ಟು ಜನ ಇದ್ದೀರೋ ನೋಡಿಕೊಂಡು ಅದರಲ್ಲಿ ಅಳತೆ ಮಾಡಿ ಹಾಕೋಬೋದು. ನಾನು ಒಂದು 5 ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ. 3 ಸ್ಪೂನ್ ಧನಿಯಾ, ಒಂದೆರಡು ಸ್ಪೂನು ಉದ್ದಿನಬೇಳೆ, 1 ಸ್ಪೂನ್ ಜೀರಿಗೆ, ಒಂದು 50 ಗ್ರಾಮಷ್ಟು ಬೇಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ನೋಡ್ಕೊಂಡು ನೀವು ಹಾಕ್ಕೋಬೋದು. ಈ ಕಡೆ ಒಂದು ಪ್ಯಾನ್ ತೊಗೊಂಡು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಕೆಂಪಗಾದರೆ ಸಾಕು ಸ್ವಲ್ಪ. ಈಗ ಧನಿಯಾ ಹಾಕ್ಕೊಳ್ಳೋಣ. 3 ಸ್ಪೂನ್ ಧನಿಯಾ, 2 ಸ್ಪೂನು ಉದ್ದಿನಬೇಳೆ, ಜೀರಿಗೆ. ಇದ್ರ ಜೊತೆಗೆ ಲವಂಗ ಮತ್ತು ಒಂದೆರಡು ಏಲಕ್ಕಿ, ಒಂದು ಚಕ್ಕೆ ಪೀಸು, ಇದಿಷ್ಟನ್ನು ಹಾಕಿ ಹುರ್ಕೊಂಡು ಬರ್ತೀನಿ ಬನ್ನಿ. ಇವಾಗ ಇದಾಗಿದೆ ಕೆಂಪುಗೆ. ಇವಾಗ ಈ ಟೈಮ್ನಲ್ಲಿ ಒಂದೆರಡು ಮೆಂತ್ಯ ಕಾಳು ಹಾಕ್ಕೊಳ್ತೀನಿ. ಸುಮ್ಮನೆ ಒಂದೆರಡು ಮಾತ್ರ ಹಾಕೋ. ಎಲ್ಲ ಸ್ವಲ್ಪ ಕೆಂಪಗಾದರೆ ಸಾಕು, ಬಿಸಿ ಆದರೆ ಸಾಕು. ಆವಾಗ ಅದ್ರ ಪರಿಮಳ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹುರ್ಕೋಬೇಕು. ಆವಾಗಲೇ ಹುರಿದು ಆವಾಗಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೋಸ್ಕರ ಆವಾಗಲೇ ಹುರ್ಕೋಬೇಕದು. ಇದೆ. ಇದನ್ನ ಒಂದು ತಟ್ಟೆಗೆ ಬಗ್ಗಿಸ್ಕೊಳ್ಳೋಣ. ಅದು ತಣ್ಣಗಾಗಲಿ, ಅಷ್ಟೊತ್ತಿಗೆ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಈ ಥರ ಕೆಂಪುಗೆ ಹುರ್ಕೋಬೇಕು. ಆವಾಗ ಅದರದ್ದು ಒಂದು ಫ್ಲೇವರ್ ಬರುತ್ತೆ, ಎಲ್ಲ ಹುರಿದಿರೋದು ಫ್ಲೇವರ್ ಬರುತ್ತೆ ಗಮ್ ಅಂತ. ಅದು ಆರಿಸಿ ನಾವು ಮಿಕ್ಸ್ ಮಾಡಿದ್ರೆ, ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಸ್ವಲ್ಪ ಚೆನ್ನಾಗಿ ಆರಬೇಕು, ಆವಾಗಲೇ ಅದು ಪೌಡ್ರು ಚೆನ್ನಾಗಿ ಬರೋದು. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಕ್ಕೆ. ಒಂದು 10-15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೇಡಿಗೆ ಮೆಣಸಿನ್ಕಾಯಿ. ಹುರ್ಕೊಳ್ಳೋಣ ಒಂದು 5 ನಿಮಿಷ. ಈಗ ಒಂದು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಅಗಲವಾಗಿತ್ತು ಅಂದರೆ ನಾವು ಹಾಕೋ ತರಕಾರಿ ಎಲ್ಲ ಒಗ್ಗರಣೆ ಇದರಲ್ಲೇ ಮಾಡಿಕೊಂಡು ಬೇಳೆನೂ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಗಲವಾಗೆ. ಆದಷ್ಟು ಅಗಲವಾಗಿರೋ ಪಾತ್ರೆನೇ ತೊಗೊಳ್ಳಿ. ಈಗ ತಪ್ಪಲೆ ಕಾದಿದೆ, ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಅದಕ್ಕೆ. ತುಪ್ಪದ ಜೊತೆಗೆ ಒಂದು ಬೌಲ್ ಎಣ್ಣೆನೂ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಎಣ್ಣೆ ತುಪ್ಪ ಎರಡು ಬಿಸಿಯಾಗಿದೆ. ಇದಕ್ಕೆ ಒಗ್ಗರಣೆಗೆ ಸಾಸಿವೆನೂ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. 2 ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಒಂಚೂರು ಕರಿಬೇವು ಹಾಕ್ಕೊಳ್ಳೋಣ. ಅರ್ಧ ಸ್ಪೂನ್ ಹಿಂಗೆ ಹಾಕ್ಕೊಳ್ಳೋಣ, ಹಿಂಗಿನ ಪೌಡರ್ ಹಾಕ್ಕೊಳ್ಳೋಣ. ಇದನ್ನ ಹುರ್ಕೊಳ್ಳೋಣ.
ಈರುಳ್ಳಿನ ಚೆನ್ನಾಗಿ ನಾವು ಹುರ್ಕೊಂಡ್ರೆ ಆವಾಗ ಅದ್ರ ಘಮ ಚೆನ್ನಾಗಿರುತ್ತೆ, ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ. ಹಸಿ ಹಸಿ ಇರಬಾರ್ದು ಯಾವಾಗಲೂ ಏನೂ. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ರೇ ಅದ್ರ ಟೇಸ್ಟ್ ಚೆನ್ನಾಗಿ ಬರೋದು. ಈರುಳ್ಳಿ ಫ್ರೈ ಆಗಿದೆ ಇವಾಗ ಸ್ವಲ್ಪ. ಇವಾಗ ಅದಕ್ಕೆ ಒಂದು, ಇವಾಗ ಟೊಮೆಟೊ ರೇಟ್ ತುಂಬ ಜಾಸ್ತಿ ಇದೆ, ಅದಕ್ಕೆ ಒಂದೇ ಟೊಮೆಟೊ ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ಒಂದು 2-3 ಹಾಕೋಬೋದು ಟೊಮೆಟೊನ, ಚೆನ್ನಾಗಿರುತ್ತೆ ಟೇಸ್ಟು. ಟೊಮೆಟೊ ಚೆನ್ನಾಗಿ ಬೇಗ ಫ್ರೈ ಆಗೋಕ್ಕೆ ಒಂದು ಅರ್ಧ ಸ್ಪೂನು ಸಾಲ್ಟ್ ಹಾಕ್ಕೊಳ್ತೀನಿ. ಇದು ಫ್ರೈ ಆಗಿದೆ. ಇವಾಗ ಎಲ್ಲ ತರಕಾರಿನ ಸೇರಿಸ್ಕೊಳ್ಳೋಣ. ಏನೇನು ತರಕಾರಿ ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಬೀನ್ಸ್ ಒಂದು ಕಪ್ಪಿದೆ, ನೌಕಲ್ ಒಂದು ಕಪ್ಪಿದೆ, ಕ್ಯಾರೆಟ್ ಒಂದು ಕಪ್ಪಿದೆ, ಆಲೂಗಡ್ಡೆ ಒಂದು ಕಪ್ಪಿದೆ. ಇದ್ರ ಜೊತೆಗೆ ಬಟಾಣಿನೂ ಹಾಕೋಬೋದು. ನಾನು ಬಟಾಣಿ ಇಲ್ಲ, ಅದಕ್ಕೆ ಅದಿಲ್ಲದೇ ಮಾಡ್ತಾಯಿದ್ದೀನಿ ಇವತ್ತು. ಏನು ತರಕಾರಿ ಏನು ಹಾಕ್ಕೊಂಡ್ರು ಚೆನ್ನಾಗೇ ಇರುತ್ತೆ ಬೇಳೆಬಾತ್ಗೆ. ಬೀನ್ಸ್ ಹಾಕ್ತಾಯಿದ್ದೀನಿ. ಎಲ್ಲ ಎಣ್ಣೆಲ್ಲ ಹುರ್ಕೋಬೇಕು ಅದನ್ನ. ಇವಾಗ ನೌಕಲ್ ಹಾಕ್ತಾಯಿದ್ದೀನಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಆಲೂಗಡ್ಡೆ ಒಂದೆರಡು ಹಾಕ್ತಾಯಿದ್ದೀನಿ. ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು 10 ನಿಮಿಷ ಹುರ್ಕೊಳ್ಳೋಣ. ಈಗ ಒಂದು ಜಗ್ಗು ಎಣ್ಣೆ ನೀರು ಹುಯ್ತಾ ಇದ್ದೀನಿ ಬೇಯೋಕ್ಕೆ. ಒಂದೆರಡು ಗ್ಲಾಸ್ ನೀರು ಹುಯ್ದಿದ್ದೀನಿ ಇದಕ್ಕೆ ಬೇಯೋಕ್ಕೆ. ಮುಚ್ಚಿ ಇವಾಗ ಒಂದು 10 ನಿಮಿಷ ಬೇಯಲಿ. ಇದೊಂದು ವಿಷಲ್ ಬಂದಿದೆ, ಇದು ಸ್ವಲ್ಪ ತಣ್ಣಗಾಗಲಿ. ಬೇಯೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಇದೇನು ಪೌಡ್ರ್ ಮಾಡೋಕ್ಕೆಲ್ಲ ಹುರ್ಕೊಂಡಿದ್ದೀವೋ ಅದನ್ನೆಲ್ಲ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಎಲ್ಲ ತಣ್ಣಗಾಗಿದೆ, ಚೆನ್ನಾಗಿ ತಣ್ಣಗಾಗಬೇಕು, ಆವಾಗಲೇ ಚೆನ್ನಾಗಿರೋದು ಪೌಡ್ರು. ನೋಡಿ ಇವಾಗ ಇದನ್ನು ರುಬ್ಕೊಂಬಂದಿದ್ದೀನಿ. ಇಷ್ಟಾದರೆ ಸಾಕು ಪೌಡ್ರು. ಒಂದು ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ, ಅದನ್ನ ರುಬ್ಕೊಳ್ಳೋಣ. ಬೆಂದಿದೆಯಾ ನೋಡೋಣ. ಇವಾಗ ಬೆಂದಿದೆ. ಇವಾಗ ನಾವೆಲ್ಲ ಇನ್ನೂ ಮಸಾಲೆ ಎಲ್ಲ ಆ್ಯಡ್ ಮಾಡಿ, ಅದಕ್ಕೆ ಬೇಳೆ ಎಲ್ಲ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡೋಣ. ಆಲ್ರೆಡಿ ನಾವು ಒಂದು 5 ಗ್ಲಾಸ್ ನೀರು ಹಾಕಿ ಬೇಯಿಸಿದ್ದೀವಿ ಬೇಳೆನೂ ಇದನ್ನು. ಇವಾಗ ಇದಕ್ಕೊಂದು 2 ಗ್ಲಾಸ್ ಹಾಕಿದ್ದೀನಿ. ಬೇಕಿದ್ದರೆ ನಾವು ಒಂದು ಸ್ವಲ್ಪ ಬಿಸಿ ನೀರು ತೆಳುಗೆ ಬೇಕಂದರೆ ಒಂದು ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡ್ಕೋಬೋದು. ಎಷ್ಟು ಬೇಕೋ ನಾವು ತೆಳುವು ನೋಡಿಕೊಂಡು. ಬೇಳೆಬಾತ್ಗೆ ನೀರು ಜಾಸ್ತಿನೇ ಇರಬೇಕು ಯಾವತ್ತೂ, ಕಮ್ಮಿ ಆಗಬಾರ್ದು. ತೆಗ್ದಿದ್ದೀನಿ, ಇಷ್ಟಾದರೆ ಸಾಕೋದು. ಒಂದು ವಿಷಲ್ಗೆ ಇಳಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತರಕಾರಿ ಬೆಂದಿದೆ, ಇದಕ್ಕೆ ಇವಾಗ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಂಬಿಡೋಣ.
ರುಬ್ಬಿಟ್ಕೊಂಡಿರೋ ಮಸಾಲೆನ ಈಗ ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಪೌಡ್ರ್ ಹುರಿದಿರೋ ಮಸಾಲೆನ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಬೆಲ್ಲ ಒಂದು 3 ಸ್ಪೂನ್ ಹಾಕ್ತಾಯಿದ್ದೀನಿ. ನಾವು ನೋಡ್ಕೊಂಡು ಹಾಕ್ಕೋಬೇಕೆಲ್ಲ, ಎಷ್ಟು ಬೇಕೋ ಅಷ್ಟು. ಒಂದು ಅರ್ಧ ಬೌಲ್ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಇವಾಗ ಇದು ಆಗಿ ಬೆಂದಿದೆ ಏನೋ ಅಂತ ನೋಡೋಣ. ತರಕಾರಿ, ಮಸಾಲೆ, ತರಕಾರಿ ಎಲ್ಲ ಬೆಂದಿದೆ. ಇದಕ್ಕೆ ಇದನ್ನು ಮಿಕ್ಸ್ ಮಾಡೋಣ. ಉರಿ ಕಮ್ಮಿ ಮಾಡಿಬಿಡ್ಬೇಕು ಇವಾಗ. ಕಮ್ಮಿ ಮಾಡಿ ಇದನ್ನ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಬ್ಬ ಮುಖ್ಯ ವ್ಯಕ್ತಿ ಇದ್ದಾನೆ, ಅವನ್ನ ತೋರಿಸ್ತೀನಿ. ಅವನಿಗೆ ಹಶ್ವಾಯ್ತಂದರೆ ಕಿಚನ್ಗೆ ಸೀದಾ ಬಂದ್ಬಿಡ್ತಾನೆ ಹುಡಿಕೊಂಡು. ಅವನ ಹೆಸರು ಬಂದು ಸೂಜಿ ಅಂತ. ಅವನಂದರೆ ನನಗೆ ತುಂಬಾ ಪ್ರಾಣ, ನನ್ನ ಜೀವ ಅವನು. ನೋಡಿ, ಯಾವಾಗಲೂ ನನ್ನ ಜೊತೆಲೇ ಇರ್ತಾನೆ, ಎಲ್ಲಿದ್ದರೂ ನನ್ನ ಜೊತೆಲೇ ಇರ್ತಾನೆ. ಹೋಗು ಸೂಜಿ, ಹೋಗಲ್ಲ, ಹೋಗು ಹೋಗು, ಆಮೇಲೆ ಕೊಡ್ತೀನಿ ಹೋಗು ಮಮ್ಮಿ. ಈಗ ಇದಾಗಿದೆ ಚೆನ್ನಾಗೆ. ಇದಕ್ಕಿವಾಗ ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ಕೊಳ್ಳೋಣ. ಆವಾಗ ಇನ್ನೂ ಚೆನ್ನಾಗಿರುತ್ತೆ ಪರಿಮಳ ಅದು. ಬಿಸಿ ಬಿಸಿಯಾದ ಬೇಳೆಬಾತ್ ರೆಡಿಯಾಗಿದೆ. ಬನ್ನಿ, ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ರೆಡಿಯಾಗಿದೆ ಬೇಳೆಬಾತು, ಬಿಸಿ ಬಿಸಿ ಬೇಳೆಬಾತ್ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ. ನೀವು ಇದೇ ಥರ ಟ್ರೈ ಮಾಡಿ, ಸಿಂಪಲ್ಲಾಗಿ ಮಾಡ್ಬೋದು ಮನೆಯಲ್ಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗಿದೆ ಅಂತ ನೀವು ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ಹಾಯ್.